ನೀವು ನೋಡ್ತಾ ಇದ್ದೀರಾ Bhavana Tv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ನಮಸ್ಕಾರ. ಭಾವನಾ ವಾಹಿನಿಯ ಮುಂಜಾನೆ ಮಾತಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಿಮ್ಮ ಜೊತೆಗೆ ನಾನು ಗುರು ಅಥವಾ ಗುರುಶಕ್ತಿಯ ಕುರಿತು ಕೆಲವು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಗುರು ಅಂದರೆ ಅದೊಂದು ದೊಡ್ಡದು ಅನ್ನುವಂಥ ಅರ್ಥ ಇದೆ. ಗುರು ಎಲ್ಲ ಗ್ರಹಗಳಲ್ಲಿ ದೊಡ್ಡದು. ಅದೇ ರೀತಿ ನಮ್ಮನ್ನ ಒಂದು ಕಡೆ ದಾರಿ ತೋರಿಸುವಂಥವನು ಒಬ್ಬ ಗುರು ಇದ್ದಾನೆ. ಮನೆ ಮೊದಲ ಪಾಠಶಾಲೆ, ಮನೆ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರು ಅಂತ ಹೇಳ್ತಾರೆ. ಮನೆ ನಮ್ಮ ಬದುಕಿನ ಮೊದಲನ ಪಾಠಶಾಲೆ. ಆಮೇಲೆ ಬೇರೆ ಶಾಲೆಗೆ ಹೋಗ್ತೇವೆ. ಆ ನಮ್ಮ ಮೊದಲ ಗುರು ನಮ್ಮ ತಾಯಿ. ಹಾಗೆ ಗುರು ಅನ್ನುವಂಥದ್ದು ದೊಡ್ಡ ಶಕ್ತಿ ಅದು. ಓಂ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ ಅಂತ ನಾವು ಹೇಳ್ತೇವೆ. ಅವನು ಅಖಂಡ ಮಂಡಲಾಕಾರನಾಗಿರುವಂಥವನು ಗುರು. ಎಲ್ಲ ಕಡೆಯಲ್ಲಿ ವ್ಯಾಪ್ತಂ ಏನ ಚರಾಚರಂ, ಆತ ಚರ ಮತ್ತು ಅಚರಗಳಲ್ಲಿ ಅಂದರೆ ಚಲಿಸುವಂಥದ್ದು ಮತ್ತು ಚಲಿಸದೇ ಇರುವುದರಲ್ಲಿ ವ್ಯಾಪ್ತನಾಗಿರುತ್ತಾನೆ. ಅಲ್ಲಿ ಆತ ಆವರಿಸ್ಕೊಂಡಿರ್ತಾನೆ. ತತ್ಪದಂ ದರ್ಶಿತಂ ಆ ಏನ ತಸ್ಮೈ ಶ್ರೀ ಗುರುವೇ ನಮಃ. ಚರಾಚರಗಳಲ್ಲಿಯೂ ವ್ಯಾಪಿಸಿಕೊಂಡು ಯಾರು ತನ್ನ ಪಾದಗಳನ್ನು ತೋರಿಸ್ತಾನೋ ಅಂಥ ಗುರುವಿಗೆ ನಮಸ್ಕಾರ. ಅದೇ ರೀತಿಯಲ್ಲಿ ಅಜ್ಞಾನಾಂಧ ತಿಮಿರಸ್ಯ ಲೋಕಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ ಅಂತೇಳಿ ಗುರುವನ್ನ ಹೊಗಳಲಾಗ್ತಾ ಇದೆ. ಅಜ್ಞಾನದಿಂದ ಅಂಧವಾದ ಕುರುಡಾದ ಲೋಕಸ್ಯ, ಅಜ್ಞಾನಾಂಧ ಲೋಕಸ್ಯ ತಿಮಿರಸ್ಯ, ಆ ಕತ್ತಲೆಯಿಂದ ಕುರುಡಾಗಿರುವಂಥ ಅಂಧವಾಗಿರುವಂಥ ಅಜ್ಞಾನ ಎನ್ನುವ ತಿಮಿರ ಅಂದರೆ ಕತ್ತಲೆಯಿಂದ ಅಂಧವಾಗಿರುವಂಥ ಕುರುಡಾಗಿರುವಂಥ ಲೋಕದ ಕಣ್ಣನ್ನು ಜ್ಞಾನಾಂಜನ ಶಲಾಕೆಯ, ಜ್ಞಾನ ಎನ್ನುವ ಅಂಜನದ ಶಲಾಕೆ. ಅಂಜನ ಅಂದ್ರೆ ಕಾಡಿಗೆಯ ಕಡ್ಡಿ. ಹಿಂದೆ ಕಾಡಿಗೆಯನ್ನ ಕಣ್ಣಿಗೆ ಆರೋಗ್ಯಕ್ಕಾಗಿ ಈಗೆಲ್ಲ ಬೇರೆ ಬೇರೆ ರೀತಿಯ ಕಾಡಿಗೆಗಳು ಬರ್ತಾ ಇವೆ. ಆದ್ರೆ ಹಿಂದೆ ಕಾಡಿಗೆಯನ್ನು ಮಾಡುವ ಒಂದು ವಿಧಾನವೇ ಬೇರೆ ಇತ್ತು. ಅದು ಹೊನ್ನೆ ಹಣ್ಣಿಲ್ವೇ ಯಾವುದೋ ಒಂದು ದೀಪವನ್ನು ಹಚ್ಚಿ ಅದಕ್ಕೆ ಮೇಲೊಂದು ಪಾತ್ರೆಯನ್ನಿಟ್ಟು ಆ ಬಂದಿರುವಂಥ ಮಸಿಯನ್ನು ಮತ್ತು ತುಪ್ಪದಲ್ಲಿ ಕಲಸಿ ಅದನ್ನು ಕಾಡಿಗೆಯನ್ನು ಮಾಡಿ ಆ ಕಾಡಿಗೆಯನ್ನು ಕಣ್ಣಿಗೆ ಹಚ್ಕೊಳ್ತಾ ಇದ್ರು. ಅದು ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು. ಅಜ್ಞಾನಾಂಧಸ್ಯ ತಿಮಿರಸ್ಯ ಲೋಕಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದಿಂದ ಕುರುಡಾಗಿರುವಂಥ ಲೋಕದ ಕಣ್ಣನ್ನು ಜ್ಞಾನ ಎನ್ನುವ ಕಾಡಿಗೆ ಕಾಡಿಗೆಯಿಂದ ಅಥವಾ ಕಾಡಿಗೆ ಕಡ್ಡಿಯಿಂದ ತೆರಿತಾ ಇರುವಂಥ ಗುರುವಿಗೆ ನಮಸ್ಕಾರ. ಅಂತ ಗುರುವನ್ನೇ ಕುರಿತು ಹೇಳ್ತಾ ಇದೆ, ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ. ಗುರುವಿಗೆ ಇಂಥ ಹೆಚ್ಚಿಂದು ಇನ್ಯಾವುದೂ ಇಲ್ಲ. ಹಾಗಾಗಿ ಗುರು ನಮ್ಮ ಬದುಕಿಗೆ, ಕುವೆಂಪು ಅದನ್ನೇ ಹೇಳ್ತಾರೆ, ನಮ್ಮ ಬದುಕಿನಲ್ಲಿ ಒಬ್ಬ ಗುರು, ನಮ್ಮ ಹಿಂದೊಬ್ಬ ಗುರಿ ಇರಬೇಕು, ಗುರು ಇರಬೇಕು, ಮುಂದೊಂದು ಗುರಿ ಇರಬೇಕು ಅಂತ. ನಮ್ಮನ್ನ ಮುನ್ನಡೆಸ್ಲಿಕ್ಕೆ ನೀನು ಹೀಗೆ ನಡೀತಾ ಇದ್ಯಾ, ನೀನು ಹೀಗೆ ನಡೆಯು ಸರಿ, ಇದು ತಪ್ಪು, ಈ ದಾರಿಯನ್ನು ಹಿಡಿದು ನಡೆ ಅಂತ ಹೇಳಲಿಕ್ಕೆ ಒಬ್ಬ ಗುರು. ಅದೇ ರೀತಿಯಲ್ಲಿ ಇಂಥ ಕಡೆಗೆ ಹೋಗ್ಬೇಕು ಅಂತ ತೋರಿಸ್ಲಿಕ್ಕೆ ಒಬ್ಬ ಗುರು. ಅದಕ್ಕೆ ಕುವೆಂಪು ತಮ್ಮ ಆ ಬೆರಳಿಗೆ ಕೊರಳು ಅನ್ನುವಂಥ ನಾಟಕದಲ್ಲಿ ಹೇಳ್ತಾರೆ, ಹೇ ಅಂತರತಮನೀ ಗುರು ಆತ್ಮತಮೋಹಾರಿ ಬಹುಭಾವ ವಿಪಿನ ಸಂಚಾರಿ. ಹೇ ಗುರುವೇ, ಅಂತರತಮನೀ ಗುರು, ನೀನ್ ನನ್ನ ಒಳಗಿದ್ದೀಯಾ, ಆತ್ಮತಮೋಹಾರಿ, ನಮ್ಮ ಆತ್ಮದ ಆತ್ಮದಲ್ಲಿರುವ ಕತ್ತಲೆಯನ್ನು ಅಥವಾ ತಮೋ ಗುಣವನ್ನು ನಾವು ಕಳಿಬೇಕಾಗಿದೆ. ಯಾಕಂದರೆ ಆತ್ಮ ಅನ್ನುವಂಥದ್ದು ದೇಹಕ್ಕಿಂತ ಭಿನ್ನವಾದಂಥ, ಅದೊಂದು ವಿಶಿಷ್ಟವಾದಂಥ ಶಕ್ತಿ, ಅದೊಂದು ವಿಶೇಷವಾದಂಥ ಶಕ್ತಿ, ಅದೊಂದು ಬೆಳಕು, ಅದೊಂದು ಜ್ಞಾನ, ಅದು ಒಂದು ಪ್ರಭಾವಲಯ. ಆದ್ದರಿಂದ ಈ ಆತ್ಮದ ತಮವನ್ನ ಕಳೆಯುವಂಥವನು ತಮೋಹಾರಿ. ಹಾರಿ ಅಂದರೆ ಅಪಹರಿಸುವವನು. ಹೇ ಅಂತರತಮ ನೀ ಗುರು, ನನ್ನೊಳಗೆ ಒಬ್ಬ ಗುರು ಇದ್ದಾನೆ. ಹೇ ಆತ್ಮ ತಮೋಹಾರಿ ಬಹುಭಾವ ವಿಪಿನ ಸಂಚಾರಿ. ಈ ಬಹುಭಾವನೆಗಳ ಬೇರೆ ಬೇರೆ ಭಾವನೆಗಳು ಮನಸ್ಸಿನಲ್ಲಿ ಬರ್ತವೆ, ಅದನ್ನೆಲ್ಲವನ್ನ ದೂರ ಮಾಡಿ ಆ ಅಂತರತಮನಾಗಿರುವಂಥ ಗುರು ಈ ಬಹುಭಾವಗಳ ವಿಪಿನ ಕಾಡಿನಲ್ಲಿ ಸಂಚಾರ ಮಾಡ್ತಾ ನಮ್ಮನ್ನ ಬೆಳಕಿನ ದಾರಿಯಲ್ಲಿ ಒಯ್ಯುವಂಥವನು. ಇಂಥ ಗುರುವನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ನೋಡ್ತೀವಿ. ನಾವು ಕಲಿಸೋರನ್ನು ಮಾತ್ರ ಗುರು ಅಂತ ಹೇಳ್ತೀವಿ. ನಮಗೆ ಒಂದು ಸೊಳ್ಳೆಯೂ ಗುರುವಾಗಬಲ್ಲದು. ಅದಕ್ಕೆ ಮಧುರ ಜನರು ಹೇಳ್ತಾರೆ, ಮೂರು ಮಂದಿ ಮೂಲ ಗುರುಗಳು ಚೆನ್ನಮಣಿಗೆ ಅಂತ. ಮೂರು ಮಂದಿ ಗುರುಗಳಿದ್ದಾರಂತ ನಮ್ಮ ಜೀವನದಲ್ಲಿ. ಅವರು ಬಂದು ಸದಾ ಎಚ್ಚರಿಸ್ತಾ ಇರ್ತಾರೆ. ಮಲಕ್ಕೊಂಡು ಸುಖವಾಗಿರುವಾಗ ಸೊಳ್ಳೆ ರಾಯ ಬಂದು ಕಚ್ಚಿ ಎಚ್ಚರಿಸ್ತಾನೆ, ಅವೊಬ್ಬ ಗುರು. ಆಮೇಲೆ ಇನ್ನೆಲ್ಲೋ ಗಾಢವಾದ ನಿದ್ದೆಯಲ್ಲೆಲ್ಲೋ ಮಲಗಿರ್ತೇವೆ, ಆ ತಿಗಣಿ ರಾಯ ಬಂದು ರಕ್ತ ಹೀರ್ಬಿಡ್ತಾನೆ, ಎರಡನೇ ಗುರು. ಮೂರನೇವನು ನಮ್ಗೆ ಅಹಂಕಾರ, ಸೊಕ್ಕು, ದರ್ಪ ಎಲ್ಲ ಬರ್ತಾ ಇರ್ಬೇಕು, ರೋಗರಾಯ ಬರ್ತಾನೆ.
ಆ ರೋಗರಾಯ ಬಂದ ಮೇಲೆ ನಮ್ಮ ಶಕ್ತಿಯನ್ನೆಲ್ಲ ಕುಂದಿಸಿ ಕೈಯಲ್ಲಿ ಕೋಲು ಕೊಟ್ಟು ಇದು ಮಾಡಿ ಹಿಂಗೆ ನಡೆಯಪ್ಪ, ಭಾಳ ಸೊಕ್ಕು ಮಾಡಿದೆ, ಎದೆ ಸಟಸ್ ನಡೀತಿದ್ಯಲ್ಲ, ಈಗ ಬಗ್ಗಿ ಬಾಗಿ ಬಳತಾ ನಡೆಯಂತೆ. ಈ ಮೂರು ಮಂದಿ ಮೂಲ ಗುರುಗಳು ಚನ್ನಮಣಿಗೆ ಯಾರ್ಯಾರು? ತಗಣಿರಾಯ, ರೋಗ ಸೊಳ್ಳೆರಾಯ, ರೋಗರಾಯ. ಹೀಗೆ ನಾವು ಎಲ್ಲದರಿಂದಲೂ ಕಲಿಯುವುದಿದೆ. ನಾವೊಂದು ಸಣ್ಣ ಗಿಡವಿನಿಂದ ಕಲಿಯುವುದಿದೆ. ಒಂದು ಮಾತು ಹೇಳ್ತಾರೆ, like a tree we each must find a place to grow and branch out ಅಂತ. ನಾವು ಮರದಿಂದ ಕಲಿಯುವುದಿದೆ. ಲೈಕ್ ಎ ಟ್ರೀ, ಮರದಂತೆ, we each must, ನಾವು ಪ್ರತಿಯೊಬ್ಬರೂ ನಮ್ದಮ್ ಬೆಳೆ, find a place to grow and branch out. ನಾವು ಬೆಳಿಲಿಕ್ಕೆ ಜಾಗ ನಾವೇ ಹುಡುಕೊಳ್ಬೇಕು, ಯಾರೂ ಹುಡುಕೊಡೋದಿಲ್ಲ. ಅದೇ ರೀತಿಯಲ್ಲಿ ಅದು ಟೊಂಗೆಯನ್ನು ವಿಸ್ತರಿಸ್ಕೋತಾ ಹೋಗ್ತದೆ. ಯಾವುದಾದ್ರೂ ಗಿಡ ಕೋರ್ಟಿಗೆ ಹೋದಿದ್ಯಾ, ನನಗೆ ಟೊಂಗೆ ಹೊಡಿಲಿಕ್ಕೆ ಆ ಗಿಡ ಕೊಡಲಿಲ್ಲ ಅಂತೇಳಿ, ಅಥವಾ ಜಗಳ ತೆಗೆದೇ ಇಲ್ಲ, ಅದು ಎಲ್ಲ ಅವಕಾಶ ಇದೆ, ಎಲ್ಲಿ ಬೆಳಿಬೇಕೋ ಆ ಕಡೆ ಬೆಳೀತದೆ. ನಾವು ಕೆಲವು ಗಿಡವನ್ನೇ ನೆಟ್ಟಿರ್ತೇವೆ, ಅಲ್ಲಿ ಗೊಳಲು ಅಂತ ಹೇಳ್ತೇವೆ. ನೆಳಲು ಬಂದಾಗ ಅದು ಬೆಳಕಿರುವ ಕಡೆಗೆ ತಿರುಗ್ಕೊಳ್ತದೆ. ನೀವು ಕೆಲವು ಅಡಿಕೆ ಮರ ನೋಡಿರ್ಬೋದು, ಕೆಲವು ತೆಂಗಿನ ಮರ ನೋಡಿರ್ಬೋದು, ಅದು ಬೆಳಕಿನ ಕಡೆ ಹೋಗುವ ಹೀಗೆ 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 ಬಾಗಿ ಬಳಕಿ ಉಂಗುರಾಗೆಲ್ಲ ಹೋದದ್ದು ನೋಡಿದ್ದೀರಾ ನೀವು. ಅದು ಬೆಳಕಿನ ಕಡೆಗೆ ಅದರ ಗಮನ ಇರ್ತದೆ. ಹಾಗೇನೆ ಈ ಗುರು ಬಹುಭಾವ ವಿಪಿನ ಸಂಚಾರ, ನಮ್ಮ ಬಹುಭಾವನೆಗಳ ವಿಪಿನದಲ್ಲಿ ಸಂಚಾರ ಮಾಡ್ತಾ ಇರುವಂತ ಹೇ ಅಂತರತಮನೀ ಗುರು, ನೀನು ನನ್ನೊಳಗೆ ಇರುವಂತ ಗುರು, ಆತ್ಮತಮೋಹ ಗುರು ಇನ್ನೆಲ್ಲೂ ಇಲ್ಲ, ನಮ್ಮಲ್ಲೇ ಇದ್ದಾನೆ. ನಮ್ಮನ್ನ ಪ್ರೇರೇಪಿಸ್ತಾನೆ, ನಮ್ಮನ್ನ ಪ್ರಚೋದಿಸ್ತಾನೆ, ನಮ್ಮನ್ನ ಸತ್ಕಾರ್ಯದ ಕಡೆಗೆ ಕರೆದೊಯ್ತಾನೆ. ಅಂತ ಒಬ್ಬ ಗುರು ಇರಬೇಕು. ಗುರು ಇಲ್ಲದೆ ಹೋದ ಬದುಕು ಕಷ್ಟ. ಅದಕ್ಕೆ ನಮ್ಮಲ್ಲಿ ಮೊದ ಮೊದಲ ಆದ್ಯತೆಯನ್ನು ಗುರುವಿಗೆ ಹೇಳ್ತಾರೆ. ತ್ರಿಮೂರ್ತಿಗಳಲ್ಲಿ ಗುರು ಶ್ರೇಷ್ಠ. ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಅವರು ಮೂರು ಜನರಿಗೆ ಮೂರು ಕೆಲಸ ಇದೆ. ಬ್ರಹ್ಮಂದು ಸೃಷ್ಟಿ, ವಿಷ್ಣುವಿಂದು ಸ್ಥಿತಿ, ಆಮೇಲೆ ಮಹೇಶ್ವರ ಲಯ. ಈ ಮೂರೂ ಗುಣಗಳಿವೆ. ಗುರು ಸಾಕ್ಷಾತ್ ಪರಂ ಬ್ರಹ್ಮ, ಪರಂ ಅಂದರೆ ಶ್ರೇಷ್ಠವಾಗಿರುವಂಥ ಬ್ರಹ್ಮ, ತಸ್ಮೈ ಶ್ರೀ ಗುರು, ಆ ಗುರುವಿಗೆ ನಮಸ್ಕಾರ. ಅದೇ ಅಂತ ಗುರುವನ್ನು ನಾವು ಕಂಡುಕೊಳ್ಳಬೇಕು. ಅದು ನಮ್ಮಲ್ಲಿ ಗುರುವನ್ನ ಕಂಡುಕೊಳ್ಳುವ ನಮಗೆ ತಿಳಿದಿರುವುದಿಲ್ಲ. ಅಥವಾ ನಾವು ಕೆಲವೊಮ್ಮೆ ಕಾವಿ ಉಟ್ಟವರನ್ನ ಗುರುಗಳು ಅಂತ ತಿಳ್ಕೊಂಡಿರ್ತೀವಿ, ಅಥವಾ ಇನ್ಯಾರೋ ಉಪದೇಶ ಹೇಳುವರನ್ನ ಗುರುಗಳು. ಕೆಲವರನ್ನ ವೇಷಭೂಷಣಗಳಿಂದ ರುದ್ರಾಕ್ಷಿಯ ಮಾಲೆಯನ್ನು ಧರಿಸಿಯೋ, ಶಿಖೆಯನ್ನು ಬಿಟ್ಟುಕೊಂಡು, ಕಾವಿಯನ್ನು ಉಟ್ಕೊಂಡು ಹೋಗೋರೆಲ್ಲ ಗುರುಗಳು ಅಂತ ನಾವು ಅಂಧೇನೈಮ ನಿಯಮಾನ ಯಥಾಂದ. ಒಬ್ಬ ಕುರುಡ ಇನ್ನೊಬ್ಬ ಕುರುಡನನ್ನು ಕರ್ಕೊಂಡು ಹೋಗ್ತಾನೆ, ಅವನಿಗೆ ದಾರಿ ಕಾಣೋದಿಲ್ಲ, ಇನ್ನೊಬ್ಬನಿಗೆ ಹೆಂಗೆ ದಾರಿ ತೋರಿಸ್ತಾನೆ ಅಂತ ಗುರುಗಳು ಇರ್ತಾರೆ. ಆದ್ದರಿಂದ ಗುರು ನಮಗೆ ನಮ್ಮ ಕಡೆ ಅಂತ ತಸ್ಮೈ ಶ್ರೀ ಗುರುವೇ ನಮ್. ಅದಕ್ಕೇನೆ ಜೇಡರದಾಸಿಮಯ್ಯ ಭಾಳ ಚಂದ ಹೇಳ್ದ, ಘಟದೊಳಗೆ ತೋರುವ ಸೂರ್ಯನಂತೆ ಸರ್ವರಲ್ಲಿ ಶಿವನ ಚೈತನ್ಯವಿಪ್ಪುದು, ಅದ ಮುಟ್ಟಿ ಮುಟ್ಟುವರೆ ಗುರುವಿನಿಂದಲ್ಲದಾಗದು ಕಾಣ ರಾಮನಾಥ. ಒಂದು ಒಂದೊಂದು ಮಡಕೆ ಇಟ್ಟಿರ್ತೀವಿ, ಒಂದು ನೂರು ಮಡಕೆಯನ್ನು ಅಥವಾ ನೂರು ಕೊಡ ಇಟ್ಟಿರ್ತೀವಿ, ಅದರಲ್ಲೆಲ್ಲ ನೀರು ತುಂಬಿಟ್ಟಿರ್ತೀವಿ. ಖಾಲಿ ಕೊಡ ನೀರು ತುಂಬಿ, ನಾವೆಲ್ಲ ಹಾಗೆ ನೀರು ತುಂಬಿಕೊಂಡೇ ಇದ್ದಂಥ ಕೊಡಗಳು. ನೀರು ಬತ್ತು ಅಂದ್ರೆ ಮುಗೀತು. ಆ ನೀರು ತುಂಬಿದ ಕೊಡದಲ್ಲಿ ಪ್ರತಿಯೊಂದು ಕೊಡದಲ್ಲಿ ಸೂರ್ಯ ಪ್ರತಿಫಲಿಸ್ತಾ ಇರ್ತಾನೆ, ಅವನೇ ಗುರು, ಅದೇ ಬೆಳಕು. ಆದರೆ ಯಾವ ಕೊಡಕ್ಕೂ ತನ್ನೊಳಗೆ ಒಬ್ಬ ಸೂರ್ಯ ಪ್ರತಿಫಲಿಸ್ತಾ ಇದ್ದಾನೆ ಅಂತ ಗೊತ್ತಿಲ್ಲ. ಅದನ್ನು ತೋರಿಸ್ಲಿಕ್ಕೆ ಯಾರು ಬೇಕು? ಗುರು. ಹೇಗೆ ಘಟದೊಳಗೆ ತೋರುವ ಸೂರ್ಯನಂತೆ ಸರ್ವರಲ್ಲಿ ಶಿವನ ಚೈತನ್ಯವಿಪ್ಪುದು, ಆದರೆ ಅದು ಮುಟ್ಟಿ ಮುಟ್ಟದು, ಅದು ಇದೆ ಅಂತ ಅದು ಗೊತ್ತಿಲ್ಲ. ಅದ ಕಾಣುವರೆ ಗುರುವಿನಿಂದಲ್ಲದಾಗದು ಕಾಣ ರಾಮ. ಅದಕ್ಕೆ ಗುರು ಬೇಕು. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ ಮತ್ತೊಂದು ಕಡೆಯಲ್ಲಿ, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದೊಡೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವನಳು ಇಳುಹಬಲ್ಲೊಡೆ, ಆತನೇ ವಸುದೆಯೊಳಗಾತನೇ ಗುರು, ಆತನೇ ಗಾರುಡಿಗ ಕಾಣ ರಾಮನ. ಹಸಿವು ಎನ್ನುವಂಥ ಹೆಬ್ಬಾವು ಎಲ್ಲರನ್ನೂ ಬಂದು ಹಿಡಿತದೆ. ಅದು ಹಿಡ್ಕೊಂಡಾಗ ಆಪಾದ ಮಸ್ತಕಕ್ಕೆ, ಪಾದದಿಂದ ತಲೆಯವರೆಗೆ ನಮಗೆ ವಿಷ ಏರ್ತದೆ. ಹಾಗೆ ಹಸಿವಿಗನ್ನವನಿಕ್ಕಿ ವಿಷವನಿಳುಹಬಲ್ಲೊಡೆ, ಈ ಹಸಿವಿಗೆ ಅನ್ನ ಹಾಕಿ ವಿಷವನ್ನು ಇಳಿಸಿದ್ರೆ ಮಾತ್ರ ಅವನು ಗುರು, ಅವನು ಗಾರುಡಿಗ. ಕಬೀರ್ ತಮ್ಮ ದೋಹೆಯಲ್ಲಿ ಬಹಳ ಚಂದ ಹೇಳ್ತಾರೆ, ಸಬ್ ಧರ್ತಿ ಕಾಗಜ ಕರುಂ ಲೇಖನಿ ಸಬ್ ಬನರಾಯ, ಸಪ್ತ ಸಮುಂದಕಿ ಮಸೀಕರುಂ ಗುರುಗುಣ ಲಿಖಾ ನ ಜಾಯ. ಇಡೀ ಭೂಮಿಯನ್ನ ನಾನು ಕಾಗದವನ್ನಾಗಿ ಮಾಡ್ಕೋತೇನೆ. ಇಡೀ ಭೂಮಿ ಎಷ್ಟು ದೊಡ್ಡದು ಅಂತ ನಮಗೊಂದು ಇಷ್ಟು ದೊಡ್ಡ ಜಾಗ ನೋಡ್ಲಿಕ್ಕೆ ಆಗುದಿಲ್ಲ. ಸಬ್ ಧರ್ತಿ ಕಾಗಜಗನು ಲೇಖನಿ ಸಬ್ ಬನರಾಯ, ಅಡವಿಯಲ್ಲಿರುವ ಎಲ್ಲ ಗಿಡ ಮರಗಳನ್ನ ನಾನು ಲೇಖನಿಯನ್ನಾಗಿ ಮಾಡ್ಕೋತೇನೆ. ಸಪ್ತ ಸಮುಂದಕಿ ಮಸೀಂಕರು, ಏಳು ಸಾಗರಗಳು, ಸಮುದ್ರ ಸಾಗರ ಅವೆಲ್ಲ ದೊಡ್ಡ ದೊಡ್ಡ ಸಾಗರ ಎನ್ನುವುದು. ಸಪ್ತ ಸಮುಂದಕಿ ಮಸೀಕರು, ಅದನ್ನೆಲ್ಲ ಮಸಿ ಮಾಡಿಕೊಂಡು ಗುರುಗುಣ ಲಿಖಾ ನಾಜಾಯ, ಗುರುವಿನ ಗುಣಗಳನ್ನು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸಂತ ಕಬೀರ್ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ. ಕುವೆಂಪು ಅದಕ್ಕೆ ಹೇಳೋದು, ನಂಬು ಗುರುವಿಯನೆಂದು, ನಂಬು ಗುರಿಯುವುದೆಂದು, ನಂಬು ಕೃಪೆ ಕೈ ಹಿಡಿದು ನಡೆಸುವುದೆಂದು, ನಂಬು ನಿನ್ನನೇ ನಂಬು ಮಂತ್ರ ದೀಕ್ಷಿತಗೆ ಗುರಿ ತಪ್ಪದೆಂದೆಂದು. ನಾವು ಯಾರ್ಯಾರನ್ನೂ ನಂಬುತ್ತೀವಿ, ನಮ್ಮನ್ನು ನಾವು ನಂಬುದಿಲ್ಲ. ಯಾರ್ಯಾರು ಹೇಳಿದ್ದನ್ನು ಬಂದು ಬಂದವರು ಬಂದದ್ದು ಬಂದಂಗೆ ಹೇಳಿ ಬಂದು ಶಿಶು ಹೋಳು ಹೊಟ್ಟೆ ಒಳಗೆ ಮತ್ತೆ ಹೋಯ್ತು ಅಂತ ಒಂದು ನಮ್ಮಲ್ಲಿ ಒಂದು ಆಡು ಮಾತಿದೆ. ನಂಬು ನಿನ್ನನೇ ನಂಬು ಮಂತ್ರ ದೀಕ್ಷಿತಗೆ ಗುರಿ ತಪ್ಪದು. ಅದಕ್ಕೆ ಹೇಳ್ತಾರೆ ಅವರು, ನೀನೊಂದು ಗುರುವಾದೆ, ನಾನೊಬ್ಬ ಶಿಷ್ಯನಾದೆ, ಗುರುವಿಲ್ಲದ ಮೇಲೆ ಇನ್ನೇನುಂಟು ಇನ್ನೆಲ್ಲುಂಟು ಅಂತ ಹೇಳ್ತಾರೆ. ಗುರುಗಳೆನಿಸ್ತ ತಿರುಗುವಿರಲ್ಲ, ಗುರುಗಳು ಗುರುಗಳನ್ನು ತಿರುಗಾಡ್ತಿರಲ್ಲ, ಗುರುತನ ತನಗಿಲ್ಲ. ಸಾಧುಗಳೆಂದು ಹೇಳುವಿರಲ್ಲ, ಸಾವಿನ ಗುಂಡಿಯಲ್ಲಿ ಬೀಳುವಿರಲ್ಲ. ತತ್ವ ನೀವು ಸಾಧು ಸಾಧು ಅಂತೀರಿ, ಸಾವಿನ ಗುಂಡಿಯಲ್ಲಿ ಬಿದ್ದು ಹೋಗ್ತೀರಿ. ಬ್ರಹ್ಮನೆಂದು ಬಣ್ಣಿಸಿದಿರಲ್ಲ, ಹಮ್ಮನು ಬಿಡಲಿಲ್ಲ. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾ ಹೋದ್ರಿ, ನಿಮ್ಮ ಅಹಂಕಾರವೇ ನಿಮ್ಮನ್ನು ಬಿಡಲಿಲ್ಲ, ಏನ್ ಮಾಡ್ತೀರಿ? ಕಾವಿಯನ್ನುಟ್ಟು ತಿರುಗುವಿರಲ್ಲ, ಕಾಮನ ಬಿಡಲಿಲ್ಲ. ನಿಮ್ಮ ಕಾವಿಯೊಳಗೆ ಕಾಮದ ಕೆಂಡವನ್ನು ಇಟ್ಟುಕೊಂಡಿದ್ದೀರಲ್ಲ. ಎಷ್ಟು ಜನ ಕಾವಿದಾರಿಗಳ ಕಾಮದ ಕಥೆಗಳು ಧಾರಾವಾಹಿಯಾಗಿ ಬರ್ತವೆ ನೋಡಿದ್ವಲ್ಲ ನಾವು. ಕಾಮವನ್ನು ಬಿಡಲಿಲ್ಲ. ಪರಿಪರಿ ದೇಶವ ತಿರುಗಿದರಿಲ್ಲ, ಪರಿವರಾರಿಲ್ಲ, ಒಮ್ಮನ ಗುರುವಿನ ಪಾದಕ್ಕೆ ಎರಗದೆ ಇನ್ ನೀನಿಲ್ಲ. ಒಮ್ಮನದಿಂದ ಗುರುಪಾದಕ್ಕೆ ನೀನು ಎರಗಿದರೆ ಮಾತ್ರ ನೀನು, ಅಲ್ಲದೆ ಹೋದ್ರೆ ಏನೂ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಅರಿ ಒಂದು ತತ್ವಪದ ಇದೆ, ಅರಿವು ಗುರುವಿನ ನಂಗಿ ಅಂಕೆ ತಪ್ಪಿ ಆಮಿಷವೆಂಬುವ ಹಾವು ನುಂಗಿತ್ತಣ್ಣಯ್ಯ. ಅರಿವೇ ಗುರು ಅಂತ ಹೇಳ್ತಾರೆ. ನಹಿ ಜ್ಞಾನೇನ ಸದೃಶಂ, ನಮ್ಮ ಅರಿವು ನಮಗೆ ಗುರುವ. ಆದರೆ ಅರಿವು ಗುರುವನ್ನೇ ನುಂಗ್ ಹಾಕ್ಬಿಡ್ತು. ಅವನ ಅರಿವು ವಿಸ್ಮೃತಿ. ಅಂಕೆ ತಪ್ಪಿ ಆಮಿಷವೆಂಬ ಹಾವು, ಆಮಿಷ ಇದು ಬೇಕು ಅದು ಬೇಕು ಮತ್ತೊಂದು ಬೇಕು, ಆ ಹಾವು ನಮ್ಮನ್ನು ನುಂಗ್ತಾ ಇದೆ. ಒಂಬತ್ತು ತೂತಿನ ಪುಂಗಿ ನಾದ ಬ್ರಹ್ಮನ ನುಂಗಿ ನೆರಿ ಹೊರಿ ನೋಡುವವರಿಗೆ ನಿದ್ದಿ ನುಂಗಿತ್ತಣ್ಣಯ್ಯ. ಈ ದೇಹ ಒಂಬತ್ತು ತೂತಿನ ಪುಂಗಿ ಇದು. ಇದು ನಾದ ಬ್ರಹ್ಮನನ್ನೇ. ಒಂಬತ್ತು ತೂತಿನ ಕೊಳಲಲ್ಲಿ ಈ ದೇಹದಲ್ಲಿ ನವರಂಧ್ರಗಳಿವೆ. ಕುಂಬಾರ ಮಾಡಿದ ಕೊಡನವ್ವ, ಒಂಬತ್ತು ತೂತಿನ ಕೊಡನವ್ವ ಅಂತ ತತ್ವಪದಕಾರರು ಹೇಳ್ತಾರೆ. ಹಾಗೇನೆ ಒಂಬತ್ತು ತೂತಿನ ಪುಂಗಿಯನ್ನ ನಾದ ಬ್ರಹ್ಮನ್ನೇ ನುಂಗು ಹಾಕಿ ನೆರೆಹೊರೆ ನೋಡುವವರಿಗೆ ನಿದ್ದೆ, ನಿದ್ದೆ ಅಂದ್ರೆ ಮಾಯೆ. ನಿದ್ದೆ ಜೋರಾಗ್ಬಿಟ್ರೆ ಎಚ್ಚರ ಆಗದೆ ಹೋದ್ರೆ ಅದು ಸಾವು ಅಷ್ಟೇ. ಹಾಗೆ ಸ್ಥೂಲ ಶರೀರ ಬೇಲಿ ನುಂಗಿ, ಮೂರು ಶರೀರಗಳಿವೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಇನ್ನೊಂದು ಕಾರಣ ಶರೀರ. ಸ್ಥೂಲ ಸೂಕ್ಷ್ಮ ಕಾರಣ ಅಂತ ಕಾಯಗಳಿಗೆ ರೀತಿ ಇದೆ. ಸ್ಥೂಲ ಶರೀರ ಬೇಲಿ ನುಂಗ್ತು, ಸೂಕ್ಷ್ಮ ಶರೀರ ತೋಟ ನುಂಗಿ, ಗೋಡೆ ಮೇಲಿನ ಚಿತ್ರದ ಮನಸ್ಸ ದೇಹ ನುಂಗಿತ್ತ, ದೊ ಗೋಡೆ ಮೇಲಿನ ಚಿತ್ರವನ್ನ ದೇಹ ನುಂಗ್. ಅರಿವು ಗುರುವಿಗೆ ನುಂಗಿ, ಶಿಷ್ಯ ಶಿಖರವ ನುಂಗಿ, ಸತ್ಯವಂತರ ಸರ್ವಸ್ವ ದೈವ ನುಂಗಿತ್ತಣ್ಣಯ್ಯ. ಈ ಸತ್ಯವಂತರ ಸರ್ವಸ್ವವನ್ನ ದೈವ ನುಂಗುತು. ಹಾಗಾಗಿ ನಮ್ಮ ದೈವವನ್ನು ನಾವು ಸರಿಯಾಗಿಟ್ಟುಕೊಳ್ಬೇಕಿದ್ರೆ ಒಬ್ಬ ಗುರುವನ್ನು ನಾವು ಗುರುತಿಸ್ಕೊಳ್ಬೇಕು. ಆ ಗುರು ನಮ್ಮೊಳಗೆ ಇರಬೇಕು. ಆ ಗುರು ಹೇಳಿದ ರೀತಿಯಲ್ಲಿ ನಾವು ನಡಿಬೇಕು. ನಮ್ಮಲ್ಲಿ ಹೇಳ್ತಾರೆ, ಮಾಡಿದ ತಪ್ಪಿಗೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ನಾವು ಹೇಗಿದ್ದೀವಿ, ನಾವು ಎಷ್ಟು ತಪ್ಪು ಮಾಡಿದ್ದೀವಿ, ಎಷ್ಟು ಒಳ್ಳೇದು ಮಾಡಿದ್ದೀವಿ ಅಂಥೇಳಿ ನೀವು ಲಿಟ್ಮಸ್ ಕಾಗದ ತಗೊಂಡು ಬಂದು ವೈಜ್ಞಾನಿಕ ಪ್ರಯೋಗ ಮಾಡಬೇಕಾಗಿಲ್ಲ. ನಮ್ಮ ಮನಸ್ಸೇ ನೀನು ಇದು ತಪ್ಪು ಮಾಡಿದೆ, ನೀನು ಇದು ಸರಿ ಮಾಡಿದೆ, ಇದು ತಪ್ಪು, ಇದು ಸರಿ ಅನ್ನೋದು ಆ ಮನಸ್ಸಿದೆ. ಆ ಮನಸ್ಸನ್ನು ಜಾಗೃತವಾಗಿಸ್ಕೊಟ್ಟು ನಾವೊಂದು ವಿಧಾಯಕವಾದಂಥ ವಿಚಾರಗಳೊಂದಿಗೆ ಮುಂದುವರೆದ್ರೆ ನಮ್ಮೊಳಗಿನ ಗುರುವೇ ನಮಗೆ ದಾರಿ ತೋರ್ತಾನೆ. ಅದಕ್ಕಿಂತ ಹೆಚ್ಚಿನೇನಿದೆ? ಗುರು ನಮ್ಮೊಳಗಿದ್ದಾನೆ, ಅವನನ್ನು ನಾವು ಎಚ್ಚರಿಸ್ಕೊಳ್ಬೇಕು, ಅವನನ್ನು ಕಂಡುಕೊಳ್ಬೇಕು. ಅದಕ್ಕೇನೆ ವಿವೇಕಾನಂದರು ಹೇಳಿದರು, ಉತ್ತಿ ಉಪನಿಷತ್ನ ಮಾತು, ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ನಿಬೋಧತ, awake arise and stop not till your goal is achieved achieved ಅಂತ. ನಮ್ಮ ಗುರಿ ಮುಟ್ಟುವವರೆಗೆ ನಾವು ಏಳ್ಬೇಕು. ಉತ್ತಿಷ್ಠತಃ, ಎದ್ದವರು ಕೆಲವೊಮ್ಮೆ ಜಾಗೃತರಾಗಿರಲ್ಲ, ಯಾಕೆ ಎದ್ವಿ ಅಂತಲೇ ಗೊತ್ತಿರೋದಿಲ್ಲ. ಜ ಪ್ರಾಪ್ಯ ವರಾನ್ ನಿಬೋಧತ, ಯಾವ ಗುರಿ ಮುಟ್ಟಬೇಕೋ ಅಲ್ಲಿವರೆಗೆ ವಿರಮಿಸ, ಅದೇ ಗುರಿಯನ್ನು ಮುಟ್ಟು. ಎಲ್ಲೋ ಹೋಗ್ಬೇಕು ಅಂತ ಹೊಂಟಿರ್ತೀವಿ honavar ಪೇಟೆಗೆ ಅಂತ, ಮುಂದೆಲ್ಲ ಹೋಗಿ ಹಾಗೋಗಿ ಆರೋಳ್ಳಿಗೆ ಹೋಗಿ ಮತ್ತೆಲ್ಲ ಹೋಗಿ ಆ ಕಡೆ ಹೊಸ ಕುಳಿಗೆ ಹೋಗಿ ಅಲ್ಲಿ ನೀಲ್ಕೋಡಿಗೆ ಹೋಗಿ ಮತ್ತೆ ಆ ಕಡೆ ಚಂದ ಆ ಚಂದಾವರಕ್ಕೆಲ್ಲ ಹೋಗಿ ಮತ್ತೆ ತಿರ್ಗಿ ಆ ಕಡೆ ಹಳದಿಪುರದಿಂದ ಬಂದು ಅಲ್ಲಿಂದ ಮತ್ತೆ ನಾವು ಮತ್ತೆ honavar ದಾರಿ ಹಿಡ್ಕೊಂಡು ಮತ್ತೆ ಇಲ್ಲಿ ಬಂದು ಮತ್ತೆ ಪೇಟೆಗೆ ಹೋದರೆ ಹೆಂಗಾಗ್ಬೋದು? ದ ಎಲ್ಲಿ ಹೋಗ್ಬೇಕೋ ಆ ಗುರಿ ಇದ್ದಲ್ಲಿ ಮೊದಲು. ನಮ್ಮ ಬಹುಪಾಲು ಜನರ ಸಮಯ ಎಲ್ಲೆಲ್ಲೋ ಹೋಗಿ ಹೇಗೆ ಹೇಗೆ ಹೋಗಿ ಯಾಕ್ಯಾಕೋ ಯಾಕೆ ಹೋದ್ವಿ ಅಂತ ಕೊನೆಗೆ ಗುರ್ತೇ ಆಗೋದಿಲ್ಲ, ಹಾಗೆ ವ್ಯಯ ಆಗ್ತಾ ಇದೆ. ಅದಕ್ಕೆ ಒಬ್ಬ ಗುರು ನಮ್ಮೊಳಗಿದ್ರೆ, ಅವನು ಜಾಗೃತನಾಗಿದ್ದರೆ, ಅವನು ನಮ್ಮನ್ನು ನಡೆಸ್ತಾ ಇದ್ರೆ ನಮ್ಮ ದಾರಿ ಸುಗಮವಾಗ್ತದೆ, ನಾವು ನಡೆಯುವ ಪಥ ಸುಪಂಥ ಆಗ್ತದೆ. ನಮಸ್ಕಾರ. ಮತ್ತೆ ನಾಳೆಯ ಮುಂಜಾನೆ ಮಾತಿನಲ್ಲಿ ನಿಮ್ಮೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.